ಅಕ್ಕಪಕ್ಕದ ಪಕ್ಷಿಗಳ ಜಗಳ. ಒಂದೂರಿಗೆ ಹೊಸದಾಗಿ tuni gubbacci ಮನೆ ತಗೊಂಡು ಬಂದಿದ್ಲು. ಆ ಊರಿನಲ್ಲಿ ಅವಳಿಗೆ ಯಾರೂನೂ ಗೊತ್ತಿರ್ಲಿಲ್ಲ. ಅವಳು ಆ ಊರಿನಲ್ಲಿ ಇರೋ ಹಣ ಎಲ್ಲಾನು ಖರ್ಚು ಮಾಡಿ ದೊಡ್ಡ ಮನೆಯನ್ನ ತಗೊಂಡು ಬಂದಿದ್ಲು. ಅವಳ ಮನೆಯ ಪಕ್ಕದಲ್ಲಿ ಚಿಚುಕಾಗೆಯ ಮನೇನೂ ಇತ್ತು. ಆದ್ರೆ ಟುನಿ ಆ ಊರಿಗೆ ಹೊಸಬ್ಳು ಅನ್ನೋದ್ರಿಂದ ಯಾರ ಹತ್ರನೂ ಅವಳಿಗೆ ಯಾವುದೇ ಪರಿಚಯನೂ ಇಲ್ಲ. ಹೀಗಿರುವಾಗ ಒಂದಿನ tuni gubbacci ಹಾಗೂ ಬುಜ್ಜಿ ಗುಬ್ಬಚ್ಚಿ ಇಬ್ರು ಮನೆ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡಿದ್ದಾಗ ಆವಾಗ ಚಿಚುಕಾಗೆ ಅಲ್ಲಿಗೆ ಬಂತು. ನೀವೇನಾ ಈ ಮನೆಗೆ ಹೊಸದಾಗಿ ಬಂದಿರೋರು? ಆ ಹೌದು, ನನ್ನ ಹೆಸರು ಟುನಿ, ಇವಳು ನನ್ನ ಮಗಳು ಬುಜ್ಜಿ. ಓಹೋ, ನಿಮ್ಮನ್ನ ನೋಡಕ್ಕೆ ಆಗ್ತಾ ಇಲ್ವಲ್ಲ, ಹೊಸ ಜಾಗ ಅಲ್ವಾ, ಅದಕ್ಕೆ ಹೊರಗಡೆ ಬರ್ಲಿಲ್ಲ. ಆ ನನ್ನ ಹೆಸರು ಚಿಚು, ನನಗೊಬ್ಬ ಮಗ ಇದ್ದಾನೆ, ಅವನ ಹೆಸರು ಚಿನ್ನು. ಓಹೋ ಹೌದಾ, ಇವಾಗ್ಲಾದ್ರೂ ನಿಮ್ಮ ಪರಿಚಯ ಸಿಕ್ತಲ್ವಾ, ಮೆಲ್ಲೆ ಮೆಲ್ಲೆ ಎಲ್ಲ ಅಭ್ಯಾಸ ಆಗುತ್ತೆ, ಇಲ್ಲಿರೋರೆಲ್ಲರೂ ಒಳ್ಳೆಯವ್ರೆ. ಓ ಹೌದಾ, ಹಾ, ನಿಮ್ಗೇನಾದ್ರೂ ಬೇಕು ಅಂದರೆ ನನ್ನ ಕರೀರಿ, ನಾನು ಬರ್ತೀನಿ. ಸರಿ, ತುಂಬ thanks ರೀ. ಹಾಗೆ ಇಬ್ರು ಕೂಡ ಪರಿಚಯ ಮಾಡ್ಕೊಂಡ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. tuni gubbacci ಅಲ್ಲಿರುವ ಎಲ್ಲ ಪಕ್ಷಿಗಳ ಹತ್ರ ಮಾತಾಡ್ತಾ ಇದ್ಲು. ಚಿಚು ಯಾವಾಗ್ಲೂ ಜಗಳ ಮಾಡ್ತಾ ಇರ್ತಾಳೆ ಅಂತ ಪಕ್ಷಿಗಳು ಹೇಳಿದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಟುನಿ ಒಂದು ಗಾಡಿ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ಲು. ಆದ್ರೆ ಗಾಡಿ ತಗೊಂಡ್ರೆ ಎಲ್ಲಿ ನಿಲ್ಸೋದು ಅನ್ನೋದು ಮಾತ್ರ ಅವಳಿಗೆ ಅರ್ಥ ಆಗ್ಲಿಲ್ಲ. ಬೈಕ್ ತಗೊಳ್ಳೋದು ಒಳ್ಳೇದೇ, ಆದ್ರೆ ನಿಲ್ಸಕ್ಕೆ ಜಾಗ ಇಲ್ವಲ್ಲ ಬುಜ್ಜಿ. ಯಾಕಮ್ಮ ಇಲ್ಲ, ನಮ್ ಮನೆಗೂ ಚಿಚು ಆಂಟಿ ಮನೆಗೂ ಮಧ್ಯದಲ್ಲಿ ಜಾಗ ಇದೆ ಅಲ್ವಾ, ಅಲ್ಲಿ ಬೈಕ್ನ ನಿಲ್ಲಿಸ್ಬೋದಲ್ವಮ್ಮ? ಹಾ, ಇದು ಒಳ್ಳೆ ಐಡಿಯಾನೇ, ಅಲ್ಲಿ ಸ್ವಲ್ಪ ಜಾಗ ಇದೆ, ಚಿಚು ಕೂಡ ಗಾಡಿನ ಅಲ್ಲೇ ನಿಲ್ಲಿಸ್ತಾಳೆ ಅಲ್ವಾ? ಆ ಅಷ್ಟೇ. ಆಮೇಲೆ ಗಾಡಿ ಇದ್ರೆ ಒಳ್ಳೇದಮ್ಮ, ಗಾಡಿ ಇಲ್ಲಾಂದ್ರೆ ಏನಾದ್ರೂ ವಸ್ತುನ ಹೇಗ್ ತಗೊಂಡ್ ಬರೋದು ಹೇಳು? ನಿಜಾನೇ, ನಾಳೆನೇ ಗಾಡಿ ತಗೊಳ್ತೀನಿ ಹಾಗಂತ ಅಂದ್ಕೊಂಡು ಮರುದಿನ ಬೆಳಗ್ಗೆನೆ ಟುನಿ ಹಾಗೂ ಬುಜ್ಜಿ ಇಬ್ರು ಶೋರೂಮ್ಗೆ ಹೋಗಿ ಒಂದು ಬೈಕ್ ತಗೊಂಡ್ ಬಂದ್ರು. ಯಾವಾಗ್ಲೂ ಚಿಚುಕಾಗೆ ಬೈಕ್ ನಿಲ್ಲಿಸುವ ಆ ಜಾಗದಲ್ಲಿ ಟುನಿ ಅವಳ ಬೈಕನ್ನ ನಿಲ್ಸಿದ್ಲು. ಆವಾಗ್ಲೇ ಚಿಚುಕಾಗೆ ಅದ್ರ ಗಾಡಿನ ತಗೊಂಡು ಟುನಿ ಗಾಡಿ ಹತ್ರ ಬಂತು. ಏನೋ ಇಲ್ಲಿ ನಾನು ಗಾಡಿ ನಿಲ್ಲಿಸ್ತಾ ಇದ್ದೆ ಅಲ್ವಾ, ಇನ್ನೂ ಜಾಗ ಇದೆ, ನೀವು ಅಲ್ಲಿ ಗಾಡಿ ನಿಲ್ಲಿಸ್ಕೊಳ್ಳಿ. ಆ ಸರಿ ಸರಿ, ಏನೋ ಹೊಸ ಗಾಡಿನಾ? ಆ ಹೌದು, ಇವತ್ತೇ ತಗೊಂಡ್ ಬಂದಿದ್ದು. ಆ ಗಾಡಿ ತುಂಬಾ ಚೆನ್ನಾಗಿದೆ, ಗಾಡಿ ತೆಗೆಯುವಾಗ ಸ್ವಲ್ಪ ನೋಡ್ಕೊಂಡು ತೆಗೀರಿ. ಸರಿ ಸರಿ, ನಾವು ನೋಡ್ಕೊಳ್ತೀವಿ. ಹಾಗೆ ಇಬ್ರು ಅವ್ರವ್ರ ಮನೆಯೊಳಗಡೆ ಹೋದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಬೆಳಗ್ಗೆ tuni gubbacci ಹೊರಗಡೆ ಹೋಗೋದಕ್ಕೋಸ್ಕರ ಗಾಡಿ ತೆಗೆದಕ್ಕೋಸ್ಕರ ಬಂದ್ಲು. ಆವಾಗ್ಲೇ ಚಿಚುಕಾಗೆ ಕೂಡ ಅವಳ ಗಾಡಿ ತೆಗೆದಕ್ಕೋಸ್ಕರ ಬಂದ್ಲು. ಆವಾಗ ಟುನಿ ಗಾಡಿ ತೆಗಿತಾ ಇದ್ದಾಗ ಗೊತ್ತಿಲ್ಲದೆ ಚಿಚು ಗಾಡಿನ ಅವಳು ಗುದ್ಬಿಟ್ಲು. ಅರೆ ಏನ್ ಟುನಿ, ಯಾಕ್ ಗಾಡಿನ ಗುದ್ಬಿಟ್ಟು ಹೋಗ್ತಿದ್ಯಾ? ಏನೋ ಗೊತ್ತಿಲ್ಲದೆ ಗುದ್ಬಿಟ್ಟೆ, ಕ್ಷಮಿಸ್ಬಿಡಿ. ಅದಕ್ಕೆ ಅಂತ ಗುದ್ದಿ ಹಾಗೇನೆ ಹೋಗ್ತಾ ಇದೀಯಾ ನೀನು?
ಅರೆ, ನಾನೇನು ಗಾಡಿ ಓಡಿಸ್ಕೊಂಡ್ ಬಂದು ಗುದ್ದಿಲ್ಲ ಅಲ್ವಾ? ಹ್ಯಾಂಡಲ್ ತಾನೇ ತಗ್ಲಿದ್ದು. ಹಾ, ಅದಕ್ಕೆ ಹಾಗ್ ಮಾಡ್ತೀಯ ನೀನು? ಹೋದ್ರೆ ಹೋಗ್ಲಿ ಅಂತ ಜಾಗ ಕೊಟ್ಟೆ ನೋಡು, ನನ್ನನ್ನು ಹೇಳ್ಬೇಕು. ಅರೆ, ಸುಮ್ಮನೆ ಯಾಕೆ ಜಗಳ ಮಾಡ್ತೀಯಾ? ಏನೋ ಮರ್ಯಾದೆ ಕೊಡದೆ ಮಾತಾಡ್ತಾ ಇದೀಯಾ? ನೀನ್ ಕೊಡ್ತಾ ಇದೀಯಾ? ನಾನ್ ಮಾತ್ರ ನಿನಗೆ ಕೊಡ್ಬೇಕಾ? ಹಾಗೆ ಇಬ್ರು ಕೂಡ ಜಗಳ ಮಾಡಕ್ಕೆ ಶುರು ಮಾಡಿದ್ರು. ಚಿಚು ಅಂತೂ ಜಗಳನ ನಿಲ್ಲಿಸ್ಲೇ ಇಲ್ಲ. ಟುನಿಗೆ ತುಂಬಾನೇ ಸಮಯ ಆಗ್ತಾ ಇತ್ತು. ಆವಾಗ ಟುನಿ ಅವಳ ಮನ್ಸಲ್ಲಿ, ಏನಿವಳು ಜಗಳ ನಿಲ್ಸೋ ಥರ ಕಾಣಿಸ್ತಿಲ್ಲ, ಇವಳತ್ರ ಜಗಳ ಮಾಡಕ್ಕೆ ನನಗಂತೂ ಸಮಯ ಇಲ್ಲ, ನನಗೆ ತುಂಬಾನೇ ಕೆಲ್ಸ ಇದೆ ಹಾಗಂತ ಅಂದ್ಕೊಂಡ್ಲು. tuni gubbacci ಗಾಡಿ ತಗೊಂಡು ಅಲ್ಲಿಂದ ಹೋದ್ಲು. ಹೀಗಿರುವಾಗ ಆ ದಿನ ಸಂಜೆ ಸಮಯ ಚಿಚುಕಾಗೆ ಹಾಗೂ tuni gubbacci ಇಬ್ರು ಕೂಡ ಗಾಡಿ ತಗೊಂಡು ಒಂದೇ ಸಮಯದಲ್ಲಿ ಮನೆಗೆ ಬಂದ್ರು. ಬೆಳಿಗ್ಗೆ ನಡೆದಿದ್ರ ಬಗ್ಗೆ ಯೋಚನೆ ಮಾಡ್ಕೊಂಡು ಗುರಾಯಿಸ್ತಾ ಇದ್ರು. ಆವಾಗ ಟುನಿ ಆ ಜಾಗದಲ್ಲಿ ಗಾಡಿ ನಿಲ್ಲಿಸಿದಾಗ ಬೇಕು ಬೇಕು ಅಂತಾನೆ ಚಿಚುಕಾಗೆ ಗಾಡಿ ತಗೊಂಡ್ ಬಂದು ಅವಳ ಗಾಡಿಗೆ ಡಿಕ್ಕಿ ಹೊಡಿತು. ಆದ್ರಿಂದ ಟುನಿಗೆ ಕೋಪ ಬಂತು. ಅರೆ, ಏನ್ ಚಿಚು, ಯಾಕೆ ಗಾಡಿನ ಗುದ್ದಿದೆ? ಗೊತ್ತಿಲ್ಲದೆ ಏನೋ ಮುಟ್ಕೊಂಡೆ, ಅದೇನ್ ತಪ್ಪಾ? ಹಾ, ಇವಾಗ ಗೊತ್ತಾಗ್ತಿದ್ಯಾ? ಬೆಳಿಗ್ಗೆ ನಾನು ಕೂಡ ಅದೇ ರೀತಿ ಮಾಡ್ದೆ, ಆದ್ರೆ ಅಷ್ಟು ದೊಡ್ಡ ಜಗಳ ಮಾಡ್ದೆ. ಅದ್ ಬೇರೆ ಇದ್ ಬೇರೆ. ಹಾ, ಅದ್ ಹೇಗೆ ಅದ್ ಬೇರೆ ಇದು ಬೇರೆ? ನಿನಗೆ ಜಗಳ ಮಾಡೋದು ತುಂಬಾ ಇಷ್ಟ ಅಂತ ಕಾಣಿಸ್ತಾ ಇದೆ. ನನಗಲ್ಲ, ನಿನಗೆ. ಇನ್ನು ಈ ಜಾಗದಲ್ಲಿ ನಾನೇ ಗಾಡಿ ನಿಲ್ಸೋದು. ಇದೇನು ನಿನ್ ಜಾಗನಾ? ನಾನ್ ಕೂಡ ನಿಲ್ಲಿಸ್ತೀನಿ, ಏನ್ ಮಾಡ್ತೀಯೋ ನೋಡ್ತೀನಿ. ಹಾಗೆ ಇಬ್ರು ಸುಮಾರು ಹೊತ್ತು ಜಗಳ ಮಾಡಕ್ಕೆ ಶುರು ಮಾಡಿದ್ರು. ಆಮೇಲೆ ಇಬ್ರು ಕೂಡ ಅವ್ರವ್ರ ಮನೆಯೊಳಗಡೆ ಹೋದ್ರು. ಈ ಕಡೆ tuni gubbacci ಅಂತೂ ತುಂಬಾನೇ ಕೋಪದಲ್ಲಿದ್ಲು. ಆವಾಗ ಬುಜ್ಜಿ ಅವಳ ತಾಯಿಯ ಹತ್ತಿರ ಬಂದು ಈ ರೀತಿ ಕೇಳಿದ್ಲು, ಏನಮ್ಮ ಅವ್ರ ಹತ್ರ ಜಗಳ? ಬೆಳಿಗ್ಗೆ ನನ್ ಗಾಡಿ ಅವ್ರ ಗಾಡಿ ಮೇಲೆ ಡಿಕ್ಕಿ ಹೊಡಿತು ಅಂತ ಜಗಳ ಮಾಡಿದ್ರು. ಇವಾಗ ಅವ್ರು ಡಿಕ್ಕಿ ಹೊಡೆದ್ರು, ಆದ್ರೂ ಕೂಡ ನಮ್ದೇ ತಪ್ಪು ಅಂತ ಜಗಳ ಮಾಡ್ತಾ ಇದ್ದಾರೆ. ಓಹೋ, ಕೊನೆಗೆ ಅವ್ರ ಜೊತೆ ಹೇಗೋ ಒಂದು ಜಗಳ ಆಗ್ಬಿಡ್ತಾ? ಮತ್ತೆ ನಾವೇನು ಸುಮ್ನೆ ಇರ್ಬೇಕಾ? ಹಾಗಂತ ಇಬ್ರು ತುಂಬಾನೇ ಕೋಪ ಮಾಡ್ಕೊಂಡ್ರು. ಈ ಕಡೆ ಚಿಚುಕಾಗೇನು ತುಂಬಾನೇ ಕೋಪದಲ್ಲಿದ್ಲು. ಅಮ್ಮ, ಏನಾಯ್ತಮ್ಮ? ಏನು ಅವ್ರ ಜೊತೆ ಜಗಳ ಮಾಡ್ತಿದ್ಯಾ? ಅದು ಆ ಟುನಿಗೆ ಅಹಂಕಾರ ಜಾಸ್ತಿ ಕಣೋ. ಹೌದಾ? ಹಾಗಾದ್ರೆ ಅವ್ರನ್ನ ಸುಮ್ಮನೆ ಬಿಡ್ಬೇಡ ಅಮ್ಮ. ಯಾಕೋ ಬಿಡ್ಬೇಕೋ, ನೋಡ್ಕೊಳ್ತೀನಿ ನಾನು. ನಮಗೂ ಸಮಯ ಸಿಗುತ್ತೆ ಅಮ್ಮ, ಆವಾಗ ಇಟ್ಕೊಳ್ಳೋಣ ಅವ್ರನ್ನ. ಹಾಗೆ ಇಬ್ರು ತುಂಬಾನೇ ಕೋಪದಲ್ಲಿದ್ರು. ಹೀಗಿರುವಾಗ ಮರುದಿನ ಬೆಳಗ್ಗೆ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಅವ್ರ ಮನೆ ಮುಂದ್ಗಡೆ ಕೂತ್ಕೊಂಡಿದ್ದಾಗ ಆವಾಗಲೇ tuni gubbacci ಅವಳ ಮನೇಲಿದ್ದ ಕಸ ಎಲ್ಲ ತಗೊಂಡ್ ಬಂದು ಚಿಚುಕಾಗೆಯ ಮನೆ ಮುಂದ್ಗಡೆ ಇದ್ದ ರೋಡ್ ಸೈಡಲ್ಲಿ ಹಾಕದ್ಲು. ಅದನ್ನ ನೋಡಿ ಚಿಚುಕಾಗೆ, ಏನ್ ಟುನಿ, ಏನ್ ಮಾಡ್ತಾ ಇದೀಯ ನೀನು? ಕಣ್ ಕಾಣಿಸ್ತಾ ಇಲ್ವಾ? ಕಸ ಹಾಕ್ತಾ ಇದ್ದೀನಿ. ಆ, ಅದಕ್ಕೆ ಇಲ್ಲಿ ಯಾಕೆ ತಗೊಂಡ್ ಬಂದು ಹಾಕ್ತಿದ್ದೀರಾ? ಇಲ್ಲೇ ಎಲ್ರೂ ಹಾಕ್ತಾ ಇದ್ದಾರೆ, ಅದಕ್ಕೆ ನಾನು ಹಾಕ್ತಾ ಇದ್ದೀನಿ. ಅದಕ್ಕೆ ನನ್ನ ಮನೆ ಮುಂದ್ಗಡೆ ಹಾಕಕ್ ಹೇಳಿದ್ರಾ? ಇದೇನು ನಿನ್ ಮನೆ ಅಲ್ವಲ್ಲ, ಅದು ರೋಡಲ್ಲಿ ಹಾಕಿದ್ದೀನಿ. ಆ ರೋಡು ನನ್ನ ಮನೆ ಮುಂದ್ಗಡೆನೇ ಇದೆ. ಅದಕ್ಕೆ ಏನ್ ಮಾಡೋದು? ನೀನೇ ಕಸನ ತೆಗೆದು ಬೇರೆಲ್ಲಾದ್ರೂ ಹಾಕೋ. ಎಷ್ಟು ಅಹಂಕಾರ, ನನ್ನನ್ನೇ ಕಸ ತೆಗೆಯಕ್ಕೆ ಹೇಳ್ತೀಯ ನೀನು?
ಏನಮ್ಮ ಅವ್ರು ಆಗ ಮಾತಾಡ್ತಿದ್ದಾರೆ, ನೀನು ಸೈಲೆಂಟ್ ಆಗಿದ್ದೀಯಾ? ಹಾಗೆ ಅವರಿಬ್ರು ಕೂಡ tuni gubbacci ಜೊತೆ ಜಗಳ ಮಾಡ್ತಾ ಇದ್ರು. ಆ ಶಬ್ದ ಕೇಳಿ ಬುಜ್ಜಿ ಗುಬ್ಬಚ್ಚಿ ತಕ್ಷಣ ಹೊರಗಡೆ ಬಂದ್ಲು. ಅವರನ್ನ ನೋಡಿ ಸಿಕ್ಕಾಪಟ್ಟೆ ಬೈದ್ಲು. ಏನು ಇಬ್ರು ಒಟ್ಟಿಗೆ ಸೇರಿ ನಮ್ಮಮ್ಮ ಜೊತೆ ಜಗಳ ಮಾಡ್ತಾ ಇದ್ದೀರಾ? ಆ ಯಾರಿದ್ರೆ ನಮ್ಗೇನ್ ಭಯ ಅಂತೆ? ಮತ್ತೆ ನಿಮ್ಮಮ್ಮ ಯಾಕೆ ರೋಡ್ ಸೈಡಲ್ಲಿ ಕಸ ಹಾಕ್ತಾ ಇದ್ದಾರೆ? ಅಮ್ಮ, ಅವ್ರ ಮನೆ ಪಕ್ಕದಲ್ಲಿರುವ ರೋಡಲ್ಲಿ ಕಸ ಹಾಕಿದ್ದು ತಪ್ಪಂತೆ. ಒಂದ್ ಮಾಡು, ನಾಳೆಯಿಂದ ಅವ್ರ ಮನೆಯೊಳಗಡೆನೆ ಹಾಕ್ಬಿಡು, ಅವಾಗ ಏನ್ ಮಾಡ್ತಾರೆ ಅಂತ ನೋಡೋಣ. ಅರೆ ಚಿಕ್ಕ ಹುಡುಗಿ ಅನ್ಕೊಂಡ್ರೆ ಎಷ್ಟು ಅಹಂಕಾರ ನಿನಗೆ. ಹಾಗೆ ಅವ್ರು ನಾಲ್ಕು ಜನನೂ ಜಗಳ ಮಾಡ್ತಾ ಇದ್ರು. ಒಬ್ರನ್ನ ಇನ್ನೊಬ್ರು ಬೈಕೊಳ್ತಾ ಇದ್ರು. ಇನ್ನೊಂದ್ಸಲ ಇಲ್ಲಿ ಕಸ ಹಾಕಿದ್ರೆ ನಾನು ಸುಮ್ಮನೆ ಬಿಡಲ್ಲ. ಯಾಕೆ ಈ ರೋಡನ್ನ ಏನೋ ನೀನು ನಿಮ್ಮಮ್ಮ ಇಬ್ರು ಸೇರಿ ಕಟ್ಟಿದ್ದಾ? ಆ ಹಾ ಕೇಳ್ ಬುಜ್ಜಿ, ಎಷ್ಟು ಅಹಂಕಾರದಿಂದ ಇಬ್ರು ಮಾತಾಡ್ತಾ ಇದ್ದೀರಾ? ನಿನಗೂ ನಿನ್ ಮಗನಿಗೂ ಇರೋ ಅಹಂಕಾರಕ್ಕಿಂತ ನನಗೂ ನನ್ನ ಮಗಳಿಗೂ ಸ್ವಲ್ಪ ಕಡಿಮೆನೆ. ಇರಿ ಇರು, ಯಾವತ್ತಾದ್ರೂ ಒಂದಿನ ಏನ್ ಮಾಡ್ತೀನಿ ಅಂತ ನೋಡು. ಹಾಗೆ ಟುನಿ ಹಾಗೂ ಬುಜ್ಜಿ ಇಬ್ರು ಅವರ ಮನೆಯೊಳಗಡೆ ಹೋದ್ರು. ಹೀಗಿರುವಾಗ ಚಿಚುಕಾಗೆ ಅವಳ ಮನೆಯ ಟೆರೆಸಲ್ಲಿ ಸೀರೆ ಒಣಗಾಕಿ ಮನೆಯೊಳಗಡೆ ಹೋದ್ಲು. ಆವಾಗ್ಲೇ ಜೋರಾಗಿ ಗಾಳಿ ಬೀಸಿದ್ರಲ್ಲಿ ಅವಳಿಗೆ ತುಂಬಾನೇ ಇಷ್ಟವಾದ ಒಂದು ಸೀರೆ ಟುನಿ ಮನೆ ಟೆರೆಸ್ ಮೇಲೆ ಹೋಗಿ ಬಿತ್ತು. ಸ್ವಲ್ಪ ಸಮಯದಲ್ಲಿ ಟುನಿ ಹಾಗೂ ಬುಜ್ಜಿ ಇಬ್ರು ಮನೆ ಟೆರೆಸ್ಗೆ ಬಂದು ನೋಡಿದಾಗ ಅಲ್ಲಿ ಚಿಚುಕಾಗೆಯ ಸೀರೆ ಇತ್ತು. ಈ ಸೀರೆ ಆ ಚಿಚುದಲ್ವಾ? ಹೌದಮ್ಮ, ಇದೇ ಒಳ್ಳೆ ಅವಕಾಶ, ಉಪಯೋಗ ಮಾಡ್ಕೊ ಅಮ್ಮ. ಹಾಗೆ ಅವ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಚಿಚು ಚಿನ್ನು ಇಬ್ರು ಮನೆಯಿಂದ ಹೊರಗಡೆ ಬಂದ್ರು. ಅವ್ರಿಗೆ ಕೇಳಿಸೋ ತರ ಟುನಿ ಬುಜ್ಜಿ ಈ ರೀತಿ ಮಾತಾಡ್ತಿದ್ರು. ಬುಜ್ಜಿ, ಈ ಸೀರೆ ಯಾರ್ದಿರ್ಬೋದು? ಗೊತ್ತಿಲ್ಲಮ್ಮ, ಯಾರ್ದಾಗಿದ್ರೆ ಏನೋ, ಯಾರಾದ್ರೂ ಸೀರೆ ಕೇಳ್ಕೊಂಡ್ ಬಂದ್ರೆ ಕೊಡೋಣ. ಹಾಗೆ ಅವರಿಬ್ರು ಮಾತಾಡೋದನ್ನ ಕೇಳಿ ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಟೆರೆಸ್ಗೆ ಹೋದ್ರು. ಆವಾಗ ಟುನಿ ಕೈಯಲ್ಲಿದ್ದ ಸೀರೆನ ನೋಡಿ ಚಿಚು ಆಶ್ಚರ್ಯಪಟ್ಲು. ಏ ಟುನಿ, ಆ ಸೀರೆ ನಂದು ಕೊಡು. ನಾನೇ ಕೊಡ್ಬೇಕು? ಆ ಸೀರೆನ ಅಲ್ಲಿಂದ ನಾನಾ ತಗೊಂಡ್ ಬಂದೆ. ಆದ್ರೆ ನನ್ ಸೀರೆ ಅಲ್ಲಿಗೆ ಹೇಗ್ ಬಂತು? ಆ ಅದನ್ನ ಸೀರೆ ಹತ್ರ ಕೇಳಿನೇ ತಿಳ್ಕೊ. ಇವಾಗ ಆ ಸೀರೆನ ಕೊಡ್ತೀರೋ ಇಲ್ವೋ? ಕೊಡಕ್ಕಾಗಲ್ಲ. ಯಾಕೆ ಕೊಡ್ಬೇಕು? ನಾನ್ ತಗೊಂಡ್ ಬಂದ್ನಾ? ನೀನ್ ಏನ್ ಮಾಡ್ತೀಯೋ ಮಾಡ್ಕೋ. ಏ ಚಿನ್ನು, ಹೋಗೋ, ಆ ಸೀರೆನ ತಗೊಂಡ್ ಬಾರೋ. ನಮ್ ಮನೆಗ್ ಬಂದ್ರೆ ನಿನಗೆ ಮರ್ಯಾದೆ ಇರಲ್ಲ ಕಣೋ. ಇವಾಗ ಮಾತ್ರ ಇದೆಯಾ ಏನೋ? ಬೆಳಿಗ್ಗೆ ಏನಿಲ್ದಿರೋ ವಿಷಯಕ್ಕೆ ಹೇಗ್ ಜಗಳ ಮಾಡಿದ್ರಿ, ಇವಾಗ ಮಾಡಿ ಇಬ್ರು ಸೇರಿ ಜಗಳ. ಚಿಚುಕಾಗೆ ಚಿನ್ನುಕಾಗೆ ಇಬ್ರು ಹೇಗೆ ಆ ಸೀರೆ ತಗೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಅವ್ರಿಗೆ ಏನೂ ಅರ್ಥ ಆಗ್ಲಿಲ್ಲ. ಚಿನ್ನು, ನನಗೆ ಸೀರೆ ಅಂದ್ರೆ ತುಂಬಾ ಇಷ್ಟ ಕಣೋ, ಹಾರ್ ಹೋಗದೆ ಇರೋ ಹಾಗೆ ನೋಡ್ಕೊಳ್ಬೇಕಾಗಿತ್ತಮ್ಮ. ಆ ಬುಜ್ಜಿ, ಬಾ, ಸೀರೆನ ಸಗ್ನೇಲಿ ಹಾಕೋಣ. ಟೋನಿ, ಬೇಡ, ಆ ಸೀರೆ ತುಂಬಾ ಕಾಸ್ಟ್ಲಿ. ಅದಕ್ಕೆ ನಾನೇನ್ ಮಾಡೋದು? ನನ್ ಟೆರೆಸ್ಗೆ ಬಂದ್ರೆ ನಾನು ಹೀಗೇನೆ ಮಾಡ್ತೀನಿ. ಹಾಗೆ ಚಿಚುಕಾಗೆ ಎಷ್ಟೇ ಬೇಡಿ ಕೇಳ್ಕೊಂಡ್ರು ಕೂಡ ಟುನಿ ಹಾಗೂ ಬುಜ್ಜಿ ಇಬ್ರು ಅವಳ ಮಾತು ಕೇಳಲೇ ಇಲ್ಲ. ಆ ಸೀರೆನ ತಗೊಂಡು ಹೋಗಿ ಸಗಣಿಯಲ್ಲಿ ಹಾಕಿದ್ರು. ಅದನ್ನ ನೋಡಿ ಚಿಚುಕಾಗೆಗೆ ತುಂಬಾನೂ ಕೋಪ ಬಂತು. ಹೇಗಾದ್ರೂ ಅವ್ರ ಮೇಲೆ ಸೇಟ್ ತೀರ್ಸ್ಕೊಳ್ಬೇಕು ಅಂತ ಚಿಚು ಚಿನ್ನು ಇಬ್ರು ಅಂದ್ಕೊಂಡ್ರು. ಅದೇ ರೀತಿ ಈ ಕಡೆ tuni gubbacci ಹಾಗೂ ಬುಜ್ಜಿ ಕೂಡ ಚಿಚು ಮೇಲೆ ಸೇಟ್ ತೀರ್ಸ್ಕೊಳ್ಬೇಕು ಅಂತ ಅಂದ್ಕೊಂಡ್ರು. ಹಾಗೆ ಪ್ರತಿ ಒಂದಕ್ಕೂ ಕೂಡ ಎರಡು ಮನೆಯವರು ಜಗಳ ಮಾಡ್ತಾ ಇದ್ರು.
tuni gubbacci ಬಾಳ್ತಾ ಇದ್ದಿದ್ದು ಒಂದು ಚಿಕ್ಕ ಊರಿನಲ್ಲಿ. ಆ ಊರಿನಲ್ಲಿರುವ ಪಕ್ಷಿಗಳು ಎಲ್ಲರೂ ಕಷ್ಟಪಟ್ಟು ದುಡಿದು ಬಾಳ್ತಾ ಇದ್ರು. ಆ ಊರಿನಲ್ಲಿ ಒಂದು ಕೆರೆ ಇತ್ತು. ಆ ಊರಿನವರು ಎಲ್ಲರೂ ಆ ಕೆರೆ ನೀರನ್ನ ಉಪಯೋಗ ಮಾಡ್ಕೊಳ್ತಿದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಅಷ್ಟರಲ್ಲಿ ಬೇಸಿಗೆ ಕಾಲನೂ ಶುರುವಾಯಿತು. ಆದ್ರಿಂದ ಆ ಕೆರೆ ನೀರು ಎಲ್ಲಾನು ಬತ್ತಿ ಹೋಗ್ತಾ ಇತ್ತು. ಅದ್ರ ನೋಡಿ ಪಕ್ಷಿಗಳು ಎಲ್ಲರೂ ತುಂಬಾನೇ ಹೆದರ್ತಾ ಇದ್ರು. ಅದೇ ಊರಲ್ಲಿ ವಾಸ ಮಾಡ್ತಾ ಇದ್ದ ಚಿಚುಕಾಗೆಯ ಮನೆಯಲ್ಲಿ ಮಾತ್ರ ಒಂದು ಬೋರ್ವೆಲ್ ಇತ್ತು. ಪಕ್ಷಿಗಳು ಎಲ್ಲರೂ ಕೆರೆಯಿಂದ ಮನೆಗೆ ನೀರು ತಗೊಂಡು ಹೋಗ್ತಾ ಇದ್ರೆ ಚಿಚುಕಾಗೆ ಮಾತ್ರ ಅವಳ ಮನೇಲಿರುವ ಬೋರ್ವೆಲ್ಲಿಂದ ಅವಳಿಗೆ ನೀರು ತಗೊಳ್ತಾ ಇದ್ಲು. ಅರೇ ಮಹಿ, ನೋಡು, ನೀರು ಕಡಿಮೆ ಆಗ್ತಾ ಬರ್ತಾ ಇದೆ ಅಲ್ವಾ? ಹೌದೌದು, ಇವತ್ತು ನಾಳೆನೋ ಖಂಡಿತ ಈ ನೀರೆಲ್ಲಾನು ಬತ್ತಿ ಹೋಗುತ್ತೆ. ಅಯ್ಯೋ, ಬಿಸಿಲು ಬೇರೆ ಜಾಸ್ತಿ ಇದೆ, ಏನ್ ಮಾಡೋದು? ಏನೋ ಆ ಚಿಚು ತುಂಬಾನೇ ಅದೃಷ್ಟ ಮಾಡಿದಾಳೆ, ಅವಳಿಗೆ ಕಷ್ಟ ಇಲ್ಲ, ಅವಳ ಮನೆಯಲ್ಲಿ ಬೋರ್ವೆಲ್ ಇಟ್ಕೊಂಡಿದ್ದಾಳೆ ನೋಡು. ಹಾ, ಆದ್ರೆ ಅವಳೊಬ್ಳು ದೊಡ್ಡ ಜಿಪುಣಿ, ಸ್ವಲ್ಪ ನೀರ್ ಕೇಳಿದ್ರು ಏನಾದ್ರೂ ಖಾತೆ ಹೇಳ್ತಾ ಇರ್ತಾಳೆ. ಸರಿ, ಇವಾಗ ನೀರಿದೆ, ಏನೋ ತೊಂದರೆ ಇಲ್ಲ. ಆದ್ರೆ ನೀರ್ ಖಾಲಿ ಆದ್ರೆ ಏನ್ ಮಾಡೋದಂತ ಅರ್ಥ ಆಗ್ತಾ ಇಲ್ಲ. ಹಾಗಂತ ಅನ್ಕೊಂಡು ಪಕ್ಷಿಗಳು ಎಲ್ರೂ ತುಂಬಾನೇ ಹೆದರ್ತಾ ಇದ್ರು. ಊರಲ್ಲಿದ್ದ ಎಲ್ಲ ಪಕ್ಷಿಗಳಿಗೂ ಇರೋದು ಆ ಒಂದೇ ಕೆರೆ ಅನ್ನೋದ್ರಿಂದ ಅವ್ರಿಗೆ ತುಂಬಾನೇ ಭಯ ಆಗ್ತಾ ಇತ್ತು. ಹಾಗೆ ಊರಿನವರ ಕಷ್ಟ ಎಲ್ಲಾನು ಚಿಚುಕಾಗಿಗೆ ಗೊತ್ತಿದ್ರು ಕೂಡ ಅವಳ ಹತ್ರ ಮಾತ್ರ ಬೋರ್ವೆಲ್ ಇದೆ ಅನ್ನುವ ಅಹಂಕಾರ ಅವಳಿಗೆ ಇತ್ತು. ಅಮ್ಮಯ್ಯ, ನನ್ ಮನೇಲಿ ಬೋರ್ವೆಲ್ ಇದೆ, ನನಗೆ ನೀರಿಗೆ ಯಾವುದೇ ಕಷ್ಟನೂ ಇಲ್ಲ. ಆದ್ರೆ ಊರಲ್ಲಿರುವ ಕೆರೆಯಲ್ಲಿ ನೀರು ಕಡಿಮೆ ಆಗ್ತಾ ಇದೆ ಅಂತೆ ಎಲ್ರೂ ಮಾತಾಡ್ತಿದ್ರು. ಎಲ್ರೂ ನನ್ನ ಹತ್ರ ನೀರು ಕೇಳಲೇಬಾರ್ದು, ಅದಕ್ಕೆ ಏನಾದ್ರೂ ಒಂದು ನಾನು ಮಾಡ್ಲೇಬೇಕು. ಹಾಗಂತ ಚಿಚುಕಾಗೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಅವಳಿಗೆ ಒಂದು ಒಳ್ಳೆ ಐಡಿಯಾನೂ ಸಿಕ್ತು. ಹೌದು, ಬೇರೆ ಊರಿಗೆ ಹೋಗುವಾಗ ನಾನು ನೋಡಿದ್ದೀನಿ, ವಾಟರ್ ಬಾಟ್ಲಲ್ಲಿ ನೀರ್ ವ್ಯಾಪಾರ ಮಾಡ್ತಾ ಇದ್ದಾರೆ ಅಲ್ವಾ? ನಾನು ಕೂಡ ನನ್ನ ಹತ್ರ ಇರೋ ನೀರನ್ನ ವಾಟರ್ ಬಾಟ್ಲಲ್ಲಿ ತುಂಬಿಸಿ ಇಡ್ತೀನಿ. ಹೇಗೂ ಕೆರೆಯಲ್ಲಿ ನೀರ್ ಖಾಲಿ ಆದ್ರೆ ಎಲ್ರೂ ನನ್ನ ಹತ್ರನೇ ಬರ್ತಾರೆ ಅಲ್ವಾ? ಅವ್ರಿಗೆ ವಾಟರ್ ಬಾಟಲ್ನ ಕೊಟ್ಟು ಅದ್ರ ಮೂಲಕ ಹಣ ಸಂಪಾದನೆ ಮಾಡ್ತೀನಿ, ನನಗೂ ಲಾಭ ಇರುತ್ತೆ. ಹಾಗಂತ ಅಂದ್ಕೊಂಡು ವಾಟರ್ ಬಿಸ್ನೆಸ್ ಮಾಡೋದಕ್ಕೋಸ್ಕರ ಅಂಗಡಿಗೆ ಹೋಗಿ ಅವಳು ವಾಟರ್ ಬಾಟಲ್ ಎಲ್ಲಾನು ತಗೊಂಡ್ ಬಂದ್ಲು. ಆ ಬಾಟಲ್ಗಳನ್ನ ಅವಳು ಮನೆಯಲ್ಲಿ ಇಟ್ಕೊಂಡ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಪಕ್ಷಿಗಳು ಎಲ್ರೂ ಹೆದರಿದ ಹಾಗೇನೆ ಆ ಕೆರೆಯಲ್ಲಿದ್ದ ನೀರೆಲ್ಲಾನು ಬತ್ತಿ ಹೋಯ್ತು. ಕುಡಿಯೋಕ್ಕೂ ಕೂಡ ಮನೆಯಲ್ಲಿ ನೀರಿಲ್ಲ ಅನ್ನೋದ್ರಿಂದ ಪಕ್ಷಿಗಳು ಎಲ್ರೂ ತುಂಬಾನೇ ಕಷ್ಟಪಡ್ತಾ ಇದ್ರು. ಅಷ್ಟೇ, ಕತೆ ಮುಗೀತು. ನೀರಿಲ್ಲ, ಇವಾಗ ನೀರಿಗೆ ಏನ್ ಮಾಡೋದು? ಹೌದು, ಅದೇ ನನಗೂ ಕೂಡ ಅರ್ಥ ಆಗ್ತಾ ಇಲ್ಲ. ಅರೆ, ಚೀಚು ಹತ್ರ ಬೋರ್ವೆಲ್ ಇದೆ ತಾನೇ, ಬನ್ನಿ ಅವಳತ್ರ ಹೋಗಿ ನೀರ್ ಕೇಳಿ ತಗೊಳ್ಳೋಣ. ಅವಳು ಸಾಧಾರಣ ದಿನದಲ್ಲಿ ನೀರ್ ಕೊಡಲ್ಲ, ಇವಾಗ ಕೊಟ್ಬಿಡ್ತಾಳಾ? ಆದ್ರೆ ಅವಳಿಗೆ ನಾವು ಎಲ್ಲದಕ್ಕೂ ಸಹಾಯ ಮಾಡ್ತಾ ಇದ್ದೀವಿ ತಾನೇ, ಅದೇ ರೀತಿ ಅವಳು ಸಹಾಯ ಮಾಡ್ತಾಳೆ ಏನೋ ಅಂತ ನೋಡ್ಬೋದು ಅಲ್ವಾ? ಹೌದು, ಸರಿ ಬನ್ನಿ ಕೇಳಿ ನೋಡೋಣ. ಹಾಗಂತ ಅನ್ಕೊಂಡು ಪಕ್ಷಿಗಳು ಎಲ್ರೂ ಚಿಚುಕಾಗಿಯ ಮನೆಗೆ ಹೋಗಿ ಸಹಾಯ ಕೇಳ್ಬೇಕು ಅಂತ ಅನ್ಕೊಂಡ್ರು. ಹಾಗೇನೆ ಚಿಚುಕಾಗೆ ಮನೆಗೇನೂ ಹೋದ್ರು. ಎಲ್ರೂ ಒಟ್ಟಿಗೆ ಬಂದಿರೋದನ್ನ ನೋಡಿ ಚಿಚುಕಾಗೆ ತುಂಬಾನೂ ಆಶ್ಚರ್ಯಪಟ್ಲು. ಏನೋ ಎಲ್ರೂ ಒಟ್ಟಿಗೆ ಬಂದಿದ್ದೀರಾ?
ಅಂದ್ರೆ ಚಿಚು, ನಮ್ಮೂರ್ ಕೆರೆಲಿ ನೀರು ಬತ್ತಿ ಹೋಗಿದೆ, ನಿನಗ್ ಗೊತ್ತಾ? ಆ, ನನಗ್ ಗೊತ್ತು. ಅದಕ್ಕೇನಂತೆ ಇವಾಗ? ಅದೋ ಚಿಚು, ನಿನ್ನತ್ರ ಬೋರ್ವೆಲ್ ಇದೆ ತಾನೆ, ಅದ್ರಿಂದ ಸ್ವಲ್ಪ ನೀರು ನಮ್ಗೆ ಕೊಡ್ಬೋದಲ್ವಾ? ಯಾಕೆ ಕೊಡ್ಬೇಕೋ? ನನಗ್ ನೀರ್ ಬೇಡ್ವಾ ಏನೋ? ಎಲ್ಲ ನೀರು ನಿನ್ಗೊಬ್ಳಿಗೇನಾ? ಸ್ವಲ್ಪ ಕೊಡು. ಇಲ್ಲ ಇಲ್ಲ, ನಾನು ಬಿಸ್ನೆಸ್ಸು ಶುರು ಮಾಡಿದ್ದೀನಿ, ವಾಟರ್ ಬಾಟಲ್ನ ವ್ಯಾಪಾರ ಮಾಡ್ತಾ ಇದ್ದೀನಿ. ನಿಮ್ ಯಾರಿಗಾದ್ರೂ ನೀರ್ ಬೇಕಂದ್ರೆ ಹಣ ಕೊಟ್ಟು ತಗೊಂಡು ಹೋಗಿ. ಚಿಚುಕಾಗೆ ಹೇಳಿದ ಮಾತನ್ನು ಕೇಳಿ ಪಕ್ಷಿಗಳು ಎಲ್ರೂ ಕೂಡ ತುಂಬಾನೇ ಶಾಕ್ ಆದ್ರು. ಆದ್ರೆ ಚಿಚುಕಾಗೆ ಮಾತ್ರ ಯಾರಿಗೂ ಸುಮ್ನೆ ನೀರ್ ಮಾತ್ರ ಕೊಡ್ಲೇಬಾರ್ದು ಅಂತ ಅಂದ್ಕೊಂಡಿತ್ತು. ಏನ್ ಚಿಚು ಹೀಗೆ ಹೇಳ್ತಾ ಇದೀಯಾ? ನಿನಗೆ ಏನಾದ್ರೂ ಸಹಾಯ ಬೇಕು ಅಂದ್ರೆ ನಾವು ಮಾಡ್ತಾ ಇದೀವಿ ತಾನೆ, ನೀನ್ ಕೂಡ ನಮಗೆ ಸಹಾಯ ಮಾಡ್ಬೇಕಲ್ವಾ? ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ವ್ಯಾಪಾರನ ಹಾಳು ಮಾಡಕ್ಕೆ ಬಂದ್ರೆ ಏನ್ ಮಾಡೋದು? ನಾನು ವ್ಯಾಪಾರ ಶುರು ಮಾಡಿದ್ದೀನಿ, ಇವಾಗ ವ್ಯಾಪಾರ ಮಾಡದೇ ಇದ್ರೆ ನನಗೆ ಲಾಭ ಸಿಗೋದಿಲ್ಲ ಅಲ್ವಾ? ಇವಾಗೇನು ನೀರ್ ಕೊಡಕ್ಕಾಗಲ್ಲ ಅಂತೀಯ ಅಷ್ಟೇ ತಾನೇ? ಅಂದ್ರೆ ನಿಮ್ಮೆಲ್ರಿಗೂ ಸುಮ್ಮನೆ ನೀರ್ ಕೊಟ್ಬಿಟ್ರೆ ನನಗೆ ನೀರು ಬೇಕಾಗುತ್ತೆ ತಾನೇ? ಸರಿ ಸರಿ, ನೀನ್ ವ್ಯಾಪಾರನೇ ಮಾಡ್ಕೋ, ಯಾರಿಗೂ ನೀರ್ ಕೊಡೋದ್ ಬೇಡ. ಹಾಗಂತ ಹೇಳಿ ಅವರೆಲ್ರೂ ಅಲ್ಲಿಂದ ಹೋದ್ರು. ಚಿಚುಕಾಗೆ ಸ್ವಲ್ಪನೂ ಬೇಜಾರ್ ಮಾಡ್ಕೊಳ್ಳಿಲ್ಲ. ಆದ್ರೆ ಪಕ್ಷಿಗಳು ಎಲ್ರೂ ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ನೋಡಿದ್ರಾ ನಮ್ ಕಷ್ಟನ ಅವಳು ವ್ಯಾಪಾರ ಮಾಡ್ಕೊಳ್ತಾ ಇದ್ದಾಳೆ. ಹೌದೌದು, ಎಲ್ರೂ ಒಂದೇ ಥರ ಇರೋದಿಲ್ಲ ಅಲ್ವಾ? ಈ ಬೇಸಿಗೆ ಕಾಲ ಮುಗೀಲಿ, ಆಮೇಲೆ ಅವಳಿಗೆ ಯಾರೂ ಸಹಾಯ ಮಾಡೋದ್ ಬೇಡ. ಆದ್ರೆ ಈ ಬೇಸಿಗೆ ಕಾಲದಲ್ಲಿ ನೀರಿಗೆ ಅವಳ ಹತ್ರ ನಾವೆಲ್ರೂ ಹೋಗ್ಲೇಬೇಕು. ಬೇರೆ ದಾರಿ ಅವಳ ಹತ್ರನೇ ಹಣ ಕೊಟ್ಟು ತಗೊಳ್ಬೇಕು. ಹಾಗಂತ ಅಂದ್ಕೊಂಡು ಪಕ್ಷಿಗಳೆಲ್ರೂ ಅವ್ರವ್ರ ಮನೆಗೆ ಹೋದ್ರು. ಚಿಚುಕಾಗೆ ನೀರ್ ಕೇಳ್ಕೊಂಡು ಯಾರಾದ್ರೂ ಬರ್ತಾರಾ ಅಂತ ಕಾಯ್ತಾ ಇತ್ತು. ಆವಾಗ್ಲೇ ಸ್ವಲ್ಪ ಸಮಯದಲ್ಲಿ ಕುಹುಬಾತು ಅಲ್ಲಿಗೆ ಬಂದು ಚಿಚು ಹತ್ರ ಈ ರೀತಿ ಕೇಳಿತು. ಏನ್ ಚಿಚು, ನೀರ್ ವ್ಯಾಪಾರ ಮಾಡ್ತಾ ಇದೀಯಾ ಅಂತೆ, ಒಂದ್ ಬಾಟಲ್ ನೀರ್ ಕೊಡ್ತೀಯಾ? ಹಾ ತಗೋ ಕುಹು, ಒಂದ್ ಬಾಟಲ್ ನೀರ್ಗೆ 30 ರೂಪಾಯಿ. ಅರೇ ಅಷ್ಟ್ ರೇಟಾ? ಊರಿನವ್ರು ತಾನೇ, ನಮಗೋಸ್ಕರ ಸ್ವಲ್ಪ ಕಡಿಮೆ ಮಾಡಿ ಮಾರಬಾರ್ದಾ? ಹಾಗೆ ಮಾಡಿದ್ರೆ ವ್ಯಾಪಾರ ನಡೆಯೋದಿಲ್ಲ. ಸರಿ ಸರಿ, ಸ್ವಲ್ಪ ಬೇಗ ಕೊಡು. ಚಿಚುಕಾಗೆ ಬೋರ್ವೆಲ್ ನೀರನ್ನ ಆ ಬಾಟಲಲ್ಲಿ ಹಿಡಿತಾ ಇದ್ಲು. ಆದ್ರೆ ಅದರಲ್ಲಿ ಅರ್ಧ ಬಾಟಲ್ ನೀರ್ ಮಾತ್ರ ಇತ್ತು. ಅದನ್ನ ನೋಡಿ ಕುಹುಬಾತು ತುಂಬಾನೇ ಆಶ್ಚರ್ಯಪಟ್ಲು. ಅರೇ ಏನ್ ಚಿಚು ಇದು, ಅರ್ಧ ಬಾಟಲ್ ನೀರ್ ಕೊಡ್ತಾ ಇದೀಯಾ, ಇನ್ನೂ ಅರ್ಧ ಯಾವಾಗ ಕೊಡ್ತೀಯಾ? ಇಲ್ಲ ಇಲ್ಲ, ಇಷ್ಟೇ ಕೊಡಕ್ಕಾಗೋದು. ಫುಲ್ ಬಾಟ್ಲ್ ನೀರ್ ಕೊಟ್ರೆ ನೀರ್ ಬೇಗ ಖಾಲಿ ಆಗಲ್ವಾ? ಅರೇ ಇದೇನಿದು ಅನ್ಯಾಯ, ಈ ರೀತಿ ಮಾಡೋದು ತಪ್ಪು ಅಂತ ಅನ್ಸಲ್ವಾ ನಿನಗೆ? ಹಾಗಾದ್ರೆ ತಗೋ ನಿನ್ ಹಣ, ನಾನು ನೀರ್ ನಾನು ತಗೊಳ್ತೀನಿ. ಇಲ್ಲ ಇಲ್ಲ ಬೇಡ, ದಾಹ ಆಗ್ತಿದೆ, ನೀರ್ ಕೊಡು. ಹಾಗೆ ಕುಹುಬಾತು ಏನು ಹೇಳಕ್ಕಾಗದೆ ಆ ಅರ್ಧ ಬಾಟಲ್ ನೀರನ್ನ ತಗೊಂಡು ಹೋದ್ಲು. ಪಕ್ಷಿಗಳು ಎಲ್ರೂ ಕೂಡ ನೀರಿಲ್ದೆ ತುಂಬಾನೇ ಕಷ್ಟಪಡ್ತಾ ಇದ್ರು. ಆವಾಗ್ಲೇ ಚೋಟು ಮನೇಲಿದ್ದ ನೀರು ಕೂಡ ಖಾಲಿಯಾಗಿರೋದ್ರಿಂದ ಮನೆಯಲ್ಲಿ ನೀರಿಲ್ಲ, ಹೋಗಿ ಹಣ ಕೊಟ್ಟು ತಗೊಳ್ಳೇಬೇಕು. ಆದ್ರೆ ಒಂದ್ ಬಾಟಲ್ ನೀರು ಎಷ್ಟು ದಿನಕ್ಕೆ ಬರುತ್ತೆ? ಜೋಪಾನವಾಗಿ ಉಪಯೋಗ ಮಾಡ್ಕೊಳ್ಬೇಕು. ಹಾಗಂತ ಅಂದ್ಕೊಂಡು ಬೇರೆ ದಾರಿನೂ ಇಲ್ಲದೆ ಚೋಟಿಗಿಳಿ ಚಿಚುವಿನ ಮನೆಗೆ ಹೋದ್ಲು. ನೀರ್ ಬೇಕು ಅಂತ ಅವಳ ಹತ್ರ ಕೇಳಿದ್ಲು. ಚಿಚು, ಒಂದ್ ಬಾಟಲ್ ನೀರ್ ಕೊಡು, ದಾಹ ಆಗ್ತಾ ಇದೆ. ಆ, ಕೊನೆಗೆ ನೀನು ಬಂದಿಯಾ? ತಡಿ ಕೊಡ್ತೀನಿ. ಮತ್ತೆ ಬರ್ದಿದ್ರೆ ಏನ್ ಮಾಡೋಕ್ಕಾಗುತ್ತೆ? ಹಾಗೆ ಚಿಚುಕಾಗೆ ಬೋರ್ವೆಲ್ಲಿಂದ ಅರ್ಧ ಬಾಟಲ್ ನೀರ್ ಮಾತ್ರ ಹಿಡಿದ್ಲು. ಆ ಅರ್ಧ ಬಾಟಲ್ ನೀರನ್ನ ತಗೊಂಡ್ ಬಂದ್ ಕೊಟ್ಟಾಗ ಅದನ್ನ ನೋಡಿದ ಚೋಟುಗಿಳಿಗೆ ತುಂಬಾನು ಕೋಪ ಬಂತು. ಅರೆ, ಏನ್ ಚಿಚು ಇದು, ಅರ್ಧ ಬಾಟಲ್ ನೀರ್ ಮಾತ್ರ ಕೊಟ್ಟಿದೀಯಾ? ಅಷ್ಟೇ ಅಷ್ಟೇ, ಫುಲ್ ಬಾಟ್ಲ್ ನೀರೆಲ್ಲ ಕೊಡೋದಿಲ್ಲ. ಫುಲ್ ಬಾಟ್ಲು ಕೊಡಕ್ಕೆ ನೀರೂನು ಇಲ್ಲ. ನೀರಿಲ್ದೆ ಕಷ್ಟಪಡ್ತಾ ಇರುವ ನಿಮ್ಗೆ ನಾನು ನೀರ್ ಕೊಡ್ತಾ ಇಲ್ವಾ? ಅದಕ್ಕಿಂತ ಇಷ್ಟೇ ನೀರಾ? ಹೌದೌದು, ಕೊಡೋದನ್ನ ಕುಡಿದ್ಬಿಟ್ಟು ಹೋಗು. ಕುಡಿತೀನಿ ಕುಡಿತೀನಿ, ಬೇರೆ ದಾರಿ ಇಲ್ಲ ಅಲ್ವಾ? ಆದ್ರೆ ಬೇಸಿಗೆ ಕಾಲ ಮುಗೀಲಿ, ಆವಾಗಿದೆ ನಿನಗೆ, ಆವಾಗ ನೋಡ್ಕೊಳ್ತೀವಿ ನಾವು. ಹಾಗೆ ಚೋಟುಗಿಳಿ ಕೋಪದಿಂದ ಅಲ್ಲಿಂದ ಹೋದ್ಲು. ಹೀಗೆ ಸ್ವಲ್ಪನೂ ಮನಸ್ಸಾಕ್ಷಿನೇ ಇಲ್ಲದೆ ಎಲ್ಲರ ಹತ್ರನೂ ಸುಮಾರು ಹಣ ವಸೂಲಿ ಮಾಡ್ತಿದ್ಲು ಚಿಚು. ಹೀಗೆ ದಿನಗಳು ಹೋಗ್ತಾ ಇತ್ತು. ಚಿಚುಕಾಗೆ ವಾಟರ್ ಬಾಟಲ್ ವ್ಯಾಪಾರ ಮೂಲಕ ಸುಮಾರು ಹಣನೂ ಸಂಪಾದನೆ ಮಾಡಿದ್ಲು. ಅಮ್ಮಯ್ಯ, ಸುಮಾರು ಹಣ ಸಂಪಾದನೆ ಮಾಡಿದೀನಿ, ತುಂಬಾ ಸಂತೋಷ ಆಗ್ತಿದೆ. ಹೇಗೂ ಎಲ್ರೂ ನನ್ನ ಹತ್ರನೇ ಬಂದು ನೀರ್ ತಗೊಂಡು ಹೋಗ್ತಾರೆ. ಈ ಬೋರ್ವೆಲಿಂದ ನನಗಂತೂ ಈ ಸಲ ತುಂಬಾನೇ ಲಾಭ ಸಿಕ್ಕಿದೆ ಹಾಗಂತ ಅಂದ್ಕೊಳ್ತಾ ಇದ್ಲು. ಆವಾಗ್ಲೇ ಮೋಡಗಳೆಲ್ಲ ಕಪ್ಪಾಗಿ ಬದಲಾಗ್ತಾ ಇತ್ತು. ಪಕ್ಷಿಗಳೆಲ್ರೂ ಕೂಡ ಅದನ್ನ ನೋಡಿ ತುಂಬಾನೇ ಸಂತೋಷಪಟ್ರು. ಮಳೆ ಬಂದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ರು. ದೇವ್ರ ಪುಣ್ಯದಲ್ಲಿ ಸ್ವಲ್ಪ ಮಳೆ ಬಂದ್ರೆ ನಮ್ಗೆ ನೀರಿಗೆ ಯಾವುದೇ ಕಷ್ಟನೂ ಇರಲ್ಲ. ಹೌದು ಹೌದು, ಆ ಚಿಚುಗೆ ಕೊಟ್ಟ ಹಣದಲ್ಲಿ ಒಂದು ವಾಟರ್ ಟ್ಯಾಂಕೆ ಕಟ್ಟಿರ್ಬೋದೇನೋ. ಹೌದು, ನೀನ್ ಹೇಳೋದು ನಿಜಾನೇ. ಮಳೆ ಬರ್ಲಿ, ಮಳೆ ನೀರನ್ನ ಹಿಡ್ಕೊಳ್ಬೋದು. ಚಿಚು ಹತ್ರ ನೀರಿಗೆ ಯಾರೂ ಹೋಗ್ಬೇಕಾಗಿದ್ದೇನೂ ಇಲ್ಲ. ಹಾ, ಅವಳಿಗೆ ಎಷ್ಟೋ ಅಹಂಕಾರ, ನಮ್ ಸಹಾಯ ಅವಳಿಗೆ ಬೇಕಾಗಲ್ವಾ ಏನೋ. ಮಳೆ ಬರ್ಲಿ, ನಮ್ ಸಹಾಯಕ್ಕೆ ಬರ್ತಾಳಲ್ವಾ, ಆವಾಗ ಇಟ್ಕೊಳ್ತೀನಿ. ಹಾಗೆ ಪಕ್ಷಿಗಳೆಲ್ರೂ ಮಳೆ ಬರ್ಬೇಕು ಅಂತ ಬೇಡ್ಕೊಳ್ತಾ ಇದ್ರು. ಆದ್ರೆ ಚಿಚುಕಾಗೆ ಅದನ್ನ ನೋಡಿ ತುಂಬಾನೇ ಹೆದರ್ತಾ ಇದ್ಲು. ಅವಳು ಮಾತ್ರ ಮಳೆ ಬರ್ಬಾರ್ದು ಅಂತ ಬೇಡ್ಕೊಳ್ತಾ ಇದ್ಲು. ಏನಿದು, ಮಳೆ ಬರೋ ಥರ ಇದೆ, ಯಾಕ್ ದೇವ್ರೆ ಈ ರೀತಿ ಮಾಡ್ತಾ ಇದೀಯಾ? ಮಳೆ ಬಂದ್ರೆ ನನ್ನ ವ್ಯಾಪಾರ ಎಲ್ಲ ಹಾಳಾಗುತ್ತೆ. ಈ ಬೇಸಿಗೆ ಕಾಲ ಇಡೀ ಮಳೆ ಬರ್ದೇ ಇದ್ರೆ ಚೆನ್ನಾಗಿರುತ್ತೆ ಹಾಗಂತ ಅಂದ್ಕೊಳ್ತಾ ಇದ್ದಾಗ್ಲೇ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಪಕ್ಷಿಗಳೆಲ್ಲರೂ ದೊಡ್ಡ ದೊಡ್ಡ ಪಾತ್ರೆಗಳನ್ನ ಅವರ ಮನೆಯ ಹೊರಗಡೆ ಅಂಗಳದಲ್ಲಿ ತಗೊಂಡ್ ಬಂದು ಇಡ್ತಾ ಇದ್ರು. ಮಳೆ ಜೋರಾಗಿ ಬರ್ತಾ ಇತ್ತು, ಆದ್ರಿಂದ ನೀರು ಪಾತ್ರೆಗಳಲ್ಲಿ ತುಂಬ್ತಾ ಇತ್ತು. ಅದನ್ನ ನೋಡಿ ಎಲ್ರೂ ಸಂತೋಷ ಪಡ್ತಾ ಇದ್ರು. ಆದ್ರೆ ಚಿಚುಕಾಗೆ ಮಾತ್ರ ತುಂಬಾನು ಬೇಜಾರ್ ಮಾಡ್ಕೊಳ್ತಾ ಇದ್ಲು. ಈಗ ಬತ್ತಿ ಹೋಗಿದ್ದ ಕೊಳದಲ್ಲೂ ಕೂಡ ತುಂಬಾ ನೀರಿತ್ತು. ಅದನ್ನ ನೋಡಿ ಪಕ್ಷಿಗಳು ಎಲ್ರೂ ತುಂಬಾನೇ ಸಂತೋಷ ಪಡ್ತಿದ್ರು. ಇವಾಗ ನಮ್ಮ ಹತ್ರ ಬೇಕಾದಷ್ಟು ನೀರಿದೆ, ಚಿಚು ಹತ್ರ ಹೋಗ್ಬೇಕಾಗಿದ್ದೇನೂ ಇಲ್ಲ. ಹೌದೌದು, ಇನ್ನು ಅವಳಿಗಿದೆ. ಹಾ, ಬರ್ಲಿ, ಆವಾಗಿದೆ ಅವಳಿಗೆ.
ಹೌದು, ನಮ್ ಕಷ್ಟಕ್ಕೆ ಅವಳು ಸಹಾಯ ಮಾಡ್ದಿದ್ರು ಪರವಾಗಿಲ್ಲ, ಅರ್ಧ ಬಾಟಲ್ ನೀರಿಗೆ 30 ರೂಪಾಯಿ ತಗೊಂಡಲ್ವಾ? ಇನ್ ಮುಂದೆ ಅವಳತ್ರ ಯಾರೂ ಮಾತಾಡ್ಲೇಬಾರ್ದು ಹಾಗಂತ ಅಂದ್ಕೊಂಡು ಪಕ್ಷಿಗಳು ಎಲ್ರೂ ಕೂಡ ಆ ದಿನದಿಂದ ಚಿಚು ಏನೇ ಸಹಾಯ ಕೇಳಿದ್ರು ಅವಳಿಗೆ ಮಾಡ್ತಾ ಇದ್ದಿಲ್ಲ. ಆವಾಗ ಚಿಚು ತುಂಬಾನೇ ಕಷ್ಟಪಡ್ತಾ ಇದ್ಲು. ಅವರು ನೀರ್ ಕೇಳಿದಾಗ ಕೊಟ್ಟಿರ್ಬೇಕು, ಆದ್ರೆ ನಾನು ಕೊಡ್ಲಿಲ್ವೇ? ಅವ್ರ ಕಷ್ಟನ ಉಪಯೋಗ ಮಾಡ್ಕೊಂಡು ಹಣ ಸಂಪಾದನೆ ಮಾಡಕ್ಕೆ ಅಂದ್ಕೊಂಡೆ ಅಲ್ವಾ? ಅದಕ್ಕೆ ಇವಾಗ ಶಿಕ್ಷೆ ಅನುಭವಿಸ್ತಿದ್ದೀನಿ. ಹಾಗೆ ಚಿಚುವಿಗೆ ಅವಳು ಮಾಡಿದ ತಪ್ಪು ಏನು ಅಂತ ಅರ್ಥ ಆಯ್ತು. ಅವಳು ತುಂಬಾ ಬೇಜಾರ್ ಮಾಡ್ಕೊಳ್ತಿದ್ಲು.